ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಟೈಮ್ ಬೆಳಿಗ್ಗೆ 5 ಗಂಟೆ ಆಗಿದೆ ನೋಡಿ ಫ್ರೆಂಡ್ಸ್. ಸೂರ್ಯ ಕಾಣ್ತಾ ಇದ್ದಾನೆ. ಬೆಳಗ್ಗೆ ಎದ್ದು ಕಸ ಹುಡುಕಿ ಪಾತ್ರೆ ತೊಳೆದು ಇವಾಗ ಚಹಾ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ದೇವರ ಪೂಜೆ ಮಾಡಿಕೊಂಡು ನೋಡಿ, ಬೆಳಗ್ಗೆ 5:30 ಅಂದರೆ ಪೂಜೆ ಮಾಡಿದ್ದೀವಿ. ಚಹಾ ರೆಡಿಯಾಗಿದೆ. ಇಲ್ಲಿ ಪಲ್ಯ ಮಾಡೋಣ ಫ್ರೆಂಡ್ಸ್. ಜುನುಕದ ಪಲ್ಯನ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನಮ್ಮ ಉತ್ತರ ಕರ್ನಾಟಕ ಸೈಡ್ ಎಲ್ಲ ಗೊತ್ತಿರುತ್ತೆ ಫ್ರೆಂಡ್ಸ್, ಜುನುಕದ ಪಲ್ಯ ಫೇಮಸ್. ಹಾಗೂ ಬಿಸಿ ರೊಟ್ಟಿ ಜೊತೆಗೆ ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಬೆಳಗ್ಗೆ 5 ಗಂಟೆಗೆ ಎದ್ದು ಮಕ್ಕಳು 7:30ಗೆ ಸ್ಕೂಲ್ಗೆ ಹೋಗ್ತಾರೆ ಫ್ರೆಂಡ್ಸ್. ಮನೇಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬಟ್ಟೆ ತೊಳೆದು ಪಾತ್ರೆ ತೊಳೆದು ನಾವು ಬ್ಲೌಸನ್ನ ರೆಡಿ ಮಾಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಿಟ್ಟಿನ ಪಲ್ಯ, ಜುನುಕದ ಪಲ್ಯ ರೆಡಿ. ನೋಡ್ರಿ ಜುನುಕದ ಪಲ್ಯ ಹೇಗಿದೆ ಅಂತ. ಸ್ವಲ್ಪ ಮಾಲ್ಟ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಜಾಗರಿ ಪೌಡರ್ನ ಹಾಕ್ಕೊಂಡು ಸ್ವಲ್ಪ ನೀರಲ್ಲಿ ಕರಗಿಸ್ಬಿಟ್ಟು ಬೆಲ್ಲ ಕರಗಿದ ನಂತರ ಮಾಲ್ಟ್ ಪೌಡರ್ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ಒಂದು ಕಪ್ಪಲ್ಲಿ ಕಲಸಿಟ್ಕೊಂಡು ಆ ಮಾಲ್ಟ್ ಪೌಡರನ್ನು ನೀರಲ್ಲಿ ಹಾಕಿ ಒಂದು 2 ನಿಮಿಷ ಕುದಿಸ್ಬಿಟ್ಟು ತಣ್ಣಗಾದ ನಂತರ ಮಕ್ಕಳಿಗೆ ಕೊಡಬೇಕು ಫ್ರೆಂಡ್ಸ್ ಬೆಳಗ್ಗೆ. ಆಯಿತು ಫ್ರೆಂಡ್ಸ್, ಇವಾಗ ಮಕ್ಕಳಿಗೆ ಟಿಫಿನ್ಗೆ ಟೊಮೆಟೊ ಬಾತ್ನ ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ವಿಡಿಯೋನ ಡೈಲಿ ನೋಡಿರಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ನೋಡಿ ಇವಾಗ ಟೊಮೆಟೊ ರೈಸ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಪ್ಪದೇ ತಿಳಿಸ್ರಿ ಫ್ರೆಂಡ್ಸ್. ನೋಡಿರಿ ನಮ್ಮ ಟೊಮೆಟೊ ಬಾತ್.
ಮಕ್ಕಳು ಇವಾಗ ಪ್ಲೇಟ್ಗೆ ಹಾಕಿಟ್ಟಿದ್ದಾರೆ ಫ್ರೆಂಡ್ಸ್, ಅವರು ತಿಂದು ಹೋಗ್ತಾರೆ ಇನ್ನು. ನೋಡಿ, ಇವಾಗ ಎಲ್ಲ ಆಯಿತು. ಇನ್ನು ರೊಟ್ಟಿ ಮಾಡೋಣ ಫ್ರೆಂಡ್ಸ್. ಕರೆಕ್ಟ್ ಟೈಮು 7:20 ಗಂಟೆಗೆ ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೆಳಗ್ಗೆ ನಾಷ್ಟಾಕ್ಕಿಂತಲೂ ಜಾಸ್ತಿ ರೊಟ್ಟಿನೇ ಫ್ರೆಂಡ್ಸ್ ಮಾಡೋದು. ಬಿಸಿ ಬಿಸಿ ರೊಟ್ಟಿ ಪಲ್ಯ. ಕೆಲಸ ಇನ್ನೂ ಜಾಸ್ತಿ ಇದೆ, ಹಾಗಾಗಿ ನೋಡಿ ಇವಾಗ ರೊಟ್ಟಿ ಮಾಡ್ತಾಯಿದ್ದೀವಿ. ಡೈಲಿ ವಿಡಿಯೋನ ನೋಡಿರಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಟ್ಟೆಗಳು ಜಾಸ್ತಿ ಇರೋದ್ರಿಂದ ಫ್ರೆಂಡ್ಸ್ ನಸ್ಕಿನಲ್ಲೇ ಏಳೋದು, ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ. ನೋಡಿ ಇವಾಗ ಎದ್ದು ಕೂತಿದ್ದಾನೆ. ನೋಡಿ ನನ್ನ ಬ್ಲೌಸ್ ಕಟಿಂಗ್ ಎಲ್ಲ ಕೆಲಸ ಮುಗಿಬೇಕಾದ್ರೆ 10 ಗಂಟೆ ಆಯಿತು ಫ್ರೆಂಡ್ಸ್. ಬ್ಲೌಸ್ ಕಟಿಂಗ್ನ ಮಾಡಿಟ್ಟಿದ್ದೀನಿ ನೋಡಿ. ಇನ್ನು ಇದನ್ನು ಸ್ಟಿಚ್ ಮಾಡಬೇಕು. ನಿನ್ನೆ 4 ಬ್ಲೌಸನ್ನ ಸ್ಟಿಚ್ ಮಾಡಿದ್ದೆ ಫ್ರೆಂಡ್ಸ್. ನೋಡಿ, ಇದು ಒಂದು ವರ್ಕ್, ಇದೊಂದು ಬ್ಲೌಸ್, ನೀಲಿ ಬ್ಲೌಸ್ ಇದೆಯಲ್ಲ, ಅದನ್ನು ಡಿಸೈನ್ ಮಾಡಿ ಹೊಲ್ದಿತ್ತು ಫ್ರೆಂಡ್ಸ್. ನೋಡಿ, ಇದು ಬೋಟ್ ನೆಕ್, ಆಮೇಲೆ ತೋಳಿಗೂ ಡಿಸೈನ್ ಇದೆ ಅದು. ಇದೊಂದು plain blouse friends. Thank you, keep watching, bye bye. Blouse stitching. Boat neck ಇದೆ ಇದು. ಬ್ಲೌಸ್ ಸಖತ್ತಾಗಿ ಕಾಣುತ್ತೆ.